ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ವೃಕಾಸುರನ ಕಥೆ ಎಂಬ ಎಂಬತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ಹೇಳುತ್ತಾನೆ, ದೇವಾಸುರ ಮನುಷ್ಯೇಷು ಯೇ ಭಜಂತ್ಯ ಶಿವಂ ಶಿವಂ ಪ್ರಾಯಸ್ತೆ ಧನಿನೋ ಭೋಜ ನತು ಲಕ್ಷ್ಮ್ಯಾಃ ಪತಿಂ ಹರಿಂ ಏತದ್ವೇದಿತುಮಿಚ್ಛಾಮ ಸಂದೇಹೋತ್ರ ಮಹಾನ್ ಹಿನಃ ವಿರುದ್ಧಶೀಲಯೋ ಪ್ರಭೋ ವಿರುದ್ಧ ಭಜತಾಂ ಗತಿಃ. ಪೂಜ್ಯರೇ, ಭಗವಾನ್ ಶಂಕರನು ಸಕಲ ಭೋಗ ಪರಿತ್ಯಾಗಿಯು, ಆದರೆ ಅವನನ್ನು ಉಪಾಸಿಸುವ ದೇವಾಸುರ ಮನುಷ್ಯರು ಪ್ರಾಯಶಃ ಧನವಂತರು ಭೋಗ ಸಂಪನ್ನರು ಆಗಿರುತ್ತಾರೆ. ಇದಕ್ಕೆ ಪ್ರತಿಯಾಗಿ ಭಗವಾನ್ ವಿಷ್ಣುವು ಲಕ್ಷ್ಮೀಪತಿಯು ಭೋಗ ವೈಭವ ಸಂಪನ್ನನು. ದೇವಾಸುರ ಮನುಷ್ಯರಲ್ಲಿ ವಿಷ್ಣುವನ್ನು ಉಪಾಸನೆ ಮಾಡುವವರು ಪ್ರಾಯಶಃ ಧನಹೀನರು ವಿರಾಗಿಗಳು ಆಗಿರುತ್ತಾರೆ. ಇಬ್ಬರು ಪ್ರಭುಗಳು ತ್ಯಾಗ ಮತ್ತು ಭೋಗದ ದೃಷ್ಟಿಯಿಂದ ವಿರುದ್ಧವಾದ ಸ್ವಭಾವದವರೇ ಆಗಿರುತ್ತಾರೆ. ಉಪಾಸಕರು ಕೂಡ ತಾವು ಉಪಾಸಿಸುವ ದೇವತೆಗಳ ಗುಣ ಸ್ವಭಾವಗಳಿಗೆ ವಿರುದ್ಧವಾದ ಗುಣ ಸ್ವಭಾವಗಳನ್ನು ಹೊಂದಿದವರಾಗಿರುತ್ತಾರೆ. ತ್ಯಾಗಮೂರ್ತಿಯಾದ ಈಶ್ವರನ ಉಪಾಸನೆಯಿಂದ ಭೋಗಿಗಳು ಹೇಗಾಗುತ್ತಾರೆ? ಭೋಗಮೂರ್ತಿಯಾದ ವಿಷ್ಣುವಿನ ಉಪಾಸನೆಯಿಂದ ಅವನ ಭಕ್ತರು ತ್ಯಾಗಿಗಳು ಹೇಗಾಗುತ್ತಾರೆ? ಈ ವಿಷಯದಲ್ಲಿ ನನಗೆ ಮಹತ್ತರವಾದ ಸಂದೇಹ ಉಂಟಾಗಿದೆ. ಪೂಜ್ಯರೇ, ಈ ನನ್ನ ಸಂಶಯವನ್ನು ನಿವಾರಿಸಿರಿ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಶಿವನು ಸದಾ ತನ್ನ ಶಕ್ತಿಯಿಂದ ಯುಕ್ತನಾಗಿರತಕ್ಕವನು. ಅವನು ಸತ್ವ ರಜಸ್ತಮೋ ಗುಣಗಳಿಂದ ಯುಕ್ತನಾಗಿದ್ದು ಅಹಂಕಾರಕ್ಕೆ ಆಶ್ರಯನೂ ಆಗಿದ್ದಾನೆ. ಅಹಂಕಾರದಲ್ಲಿ ವೈಕಾರಿಕ, ತೈಜಸ ಮತ್ತು ತಾಮಸಗಳೆಂಬ ಮೂರು ಭೇದಗಳಿದ್ದು ಈ ಕಾರಣದಿಂದಲೇ ಶಿವನು ತ್ರಿಲಿಂಗಿ ಎಂದು ಕರೆಯಲ್ಪಡುತ್ತಾನೆ. ಈ ಮೂರು ಪ್ರಕಾರವಾದ ಅಹಂಕಾರಗಳಿಂದ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಐದು ಮಹಾಭೂತಗಳು ಮತ್ತು ಮನಸ್ಸು ಎಂಬ ಹದಿನಾರು ಬಗೆಯ ವಿಕಾರಗಳು ಉಂಟಾಗುತ್ತವೆ. ಈ ಹದಿನಾರು ವಿಕಾರಗಳಿಗೂ ಹದಿನಾರು ಅಧಿದೇವತೆಗಳಿರುತ್ತಾರೆ. ಇವರಲ್ಲಿ ಯಾವುದೇ ಒಂದು ಅಧಿದೇವತೆಯನ್ನು ಉಪಾಸಿಸಿದರೂ ಅದಕ್ಕೆ ತಕ್ಕುದಾದ ಐಶ್ವರ್ಯವನ್ನು ಉಪಾಸಕನಿಗೆ ದಯಪಾಲಿಸುತ್ತಾರೆ. ಆದುದರಿಂದ ಶಿವನ ಉಪಾಸಕರು ಐಶ್ವರ್ಯವಂತರು, ಭೋಗಿಗಳು ಆಗುತ್ತಾರೆ. ಆದರೆ ಶ್ರೀಹರಿಯು ಪ್ರಕೃತಿಗಿಂತಲೂ ಆಚೆ ಇರುವ ಪುರುಷೋತ್ತಮನು, ಸಮಸ್ತವಾದ ಗುಣಗಳಿಂದಲೂ ರಹಿತನಾದವನು, ಸರ್ವಜ್ಞನು, ಸಮಸ್ತರ ಅಂತಃಕರಣಗಳಲ್ಲಿಯೂ ಸಾಕ್ಷಿಯ ರೂಪದಲ್ಲಿ ಇರತಕ್ಕವನು. ಅಂತಹ ಶ್ರೀಹರಿಯನ್ನು ಉಪಾಸಿಸತಕ್ಕವನು ಗುಣಾತೀತನಾಗಿ ಪರಬ್ರಹ್ಮ ಭಾವವನ್ನೇ ಹೊಂದಿಬಿಡುತ್ತಾನೆ. ಮಹಾರಾಜ, ಹಿಂದೆ ನಿನ್ನ ತಾತನಾದ ಯುಧಿಷ್ಠಿರನು ಒಮ್ಮೆ ಅಶ್ವಮೇಧ ಯಾಗವನ್ನು ಮುಗಿಸಿ ಭಗವಂತನಾದ ಶ್ರೀಕೃಷ್ಣನಿಂದ ಹಲವಾರು ಭಾಗವತ ಧರ್ಮಕ್ಕೆ ಸಂಬಂಧಿಸಿದ ಪ್ರಸಂಗಗಳನ್ನು ಕೇಳುತ್ತಿದ್ದಾಗ ಆತನು ಇದೇ ಪ್ರಶ್ನೆಯನ್ನು ಶ್ರೀಕೃಷ್ಣನ ಮುಂದಿಟ್ಟನು. ಪರೀಕ್ಷಿತ, ಜನರಿಗೆ ಮೋಕ್ಷವನ್ನು ಅನುಗ್ರಹಿಸುವ ಸಲುವಾಗಿಯೇ ಯಾವನು ಯದುಕುಲದಲ್ಲಿ ಅವತರಿಸಿದನೋ ಅಂತಹ ಪ್ರಭುವಾದ ಭಗವಾನ್ ಶ್ರೀಕೃಷ್ಣನು ಯುಧಿಷ್ಠಿರನು ಕೇಳಿದ ಪ್ರಶ್ನೆಯಿಂದ ಪರಮ ಪ್ರೀತನಾಗಿ ಉತ್ತರವನ್ನು ಕೇಳಬೇಕೆಂದು ತವಕಿಸುತ್ತಿದ್ದ ಧರ್ಮರಾಜನಿಗೆ ಹೇಳಿದನು. ಯಸ್ಯಾಹಮನುಗೃಹ್ಣಾಮಿ ಹರಿಷ್ಯೆ ತದ್ಧನಂ ಶನೈಃ ತತೋ ಧನಂ ತ್ಯಜಸ್ತ್ಯ ತ್ಯಜಂತಸ್ಯ ಸ್ವಜನ ದುಃಖ ದುಃಖಿತಂ. ಯುಧಿಷ್ಠಿರ, ನಾನು ಯಾವನಿಗೆ ಅನುಗ್ರಹಿಸಲು ಬಯಸುವೆನೋ ಅವನ ಐಶ್ವರ್ಯವೆಲ್ಲವನ್ನು ಮೆಲ್ಲ ಮೆಲ್ಲನೆ ಅಪಹರಿಸುತ್ತೇನೆ. ದುಃಖದ ಮೇಲೆ ದುಃಖವನ್ನು ಅನುಭವಿಸುವ ಧನಹೀನನಾದ ಆ ನನ್ನ ಮನುಷ್ಯನನ್ನು ಅವನ ಹೆಂಡತಿ, ಮಕ್ಕಳು, ನೆಂಟರಿಷ್ಟರು ಪರಿತ್ಯಜಿಸುತ್ತಾರೆ. ಸಯದಾ ವಿತಥೋದ್ಯೋಗೋ ನಿರ್ವಿಣ್ಣಸ್ಯಾಧನೇ ಹಯ ಮತ್ಪರೈ ಕೃತಮೈತ್ರಸ್ಯ ಕರಿಷ್ಯೆ ಮದನುಗ್ರಹಂ. ಅವನು ಪುನಃ ಧನ ಸಂಪಾದನೆಗಾಗಿ ಹಲವಾರು ವಿಧಗಳಲ್ಲಿ ಪ್ರಯತ್ನಿಸಿದರೂ ಅವನ ಅಂತಹ ಪ್ರಯತ್ನಗಳೆಲ್ಲವನ್ನೂ ನಾನು ವಿಫಲಗೊಳಿಸುತ್ತೇನೆ. ಹಣ ಸಂಪಾದನೆಗಾಗಿ ಹಲವಾರು ಬಾರಿ ನಾನಾ ಪ್ರಕಾರವಾಗಿ ಮಾಡಿದ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಗುವುದರಿಂದ ಅವನ ಮನಸ್ಸು ಧನದ ಕಾಮನೆಯಿಂದಲೇ ವಿರಕ್ತವಾಗಿ ಬಿಡುತ್ತದೆ. ಧನದ ಮೇಲಿನ ಆಸೆಯು ದುಃಖಕ್ಕೆ ಕಾರಣವಾಗುವುದೆಂದು ಅವನ ಮನಸ್ಸು ನಿಶ್ಚಯಿಸುತ್ತದೆ. ಅನಂತರ ಅವನು ನನ್ನ ಭಕ್ತರೊಡನೆ ಮೈತ್ರಿಯನ್ನು ಬೆಳೆಸುತ್ತಾನೆ. ನನ್ನ ಭಕ್ತರೊಡನೆ ಮೈತ್ರಿಯನ್ನು ಬೆಳೆಸಿ ಸಂಸ್ಕೃತನಾಗಿ ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ನನ್ನ ಕಡೆಗೆ ತಿರುಗಿಸಿದಾಗ ನಾನು ಅವನನ್ನು ಅನುಗ್ರಹಿಸುತ್ತೇನೆ. ತದ್ಬ್ರಹ್ಮ ಪರಮಂ ಸೂಕ್ಷ್ಮಂ ಚಿನ್ಮಾತ್ರಂ ಸದನಂತಕಂ ಅಥೋ ಮಾಂ ಸುದುರಾರಾಧ್ಯಂ ಹಿತ್ವಾನ್ಯಾನ್ ಭಜತೆ ಜನಃ. ನನ್ನ ಕೃಪೆಯಿಂದಾಗಿ ಆ ನನ್ನ ಭಕ್ತನು ದಿವ್ಯವಾದ ಪರಮ ಸೂಕ್ಷ್ಮವಾದ ಅನಂತವಾದ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪವನ್ನು ಕಂಡುಕೊಳ್ಳುತ್ತಾನೆ. ಹೀಗೆ ನನ್ನ ಅನುಗ್ರಹವು ಮತ್ತು ನನ್ನ ಆರಾಧನೆಯು ಸಾಮಾನ್ಯ ಮನುಷ್ಯರಿಗೆ ಅತ್ಯಂತ ಕಠಿಣವಾಗಿ ಕಾಣುತ್ತದೆ. ಆದುದರಿಂದಲೇ ಅಂತಹವರೆಲ್ಲರೂ ನನ್ನನ್ನು ಬಿಟ್ಟು ಅನ್ಯ ದೇವತೆಗಳನ್ನು ಆರಾಧಿಸುತ್ತಾರೆ. ತತಸ್ಥ ಆಶುತೋಷೇಭ್ಯೋ ಲಬ್ಧರಾಜ್ಯ ಶ್ರಿಯೋದ್ಧತಾಃ ಮತ್ತಾ ಪ್ರಮತ್ತಾ ವರದಾಂ ವಿಸ್ಮರಂತ್ಯವಜಾನತೆ. ಇತರ ದೇವತೆಗಳು ತಮ್ಮ ಭಕ್ತರ ವಿಷಯದಲ್ಲಿ ಬಹಳ ಬೇಗ ಪ್ರಸನ್ನರಾಗಿ ಬಿಡುತ್ತಾರೆ. ಇಂತಹ ಆಶುತೋಷರಾದ ದೇವತೆಗಳಿಂದ ಸಾಮ್ರಾಜ್ಯ, ಐಶ್ವರ್ಯ, ವಸ್ತು ವಾಹನಾದಿಗಳೆಲ್ಲವನ್ನೂ ಪಡೆದುಕೊಂಡು ಮನುಷ್ಯರು ಸ್ವೇಚ್ಛಾಚಾರಿಗಳು, ಉನ್ಮತ್ತರು, ಮದಾಂಧರು ಆಗಿಬಿಡುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ತಮಗೆ ವರವನ್ನು ದಯಪಾಲಿಸಿದ ದೇವತೆಗಳನ್ನೇ ಮರೆತು ಬಿಡುತ್ತಾರೆ, ತಿರಸ್ಕರಿಸಲು ಹೇಸುವುದಿಲ್ಲ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಶಾಪ ಪ್ರಸಾದಯೋರೀಶ ಬ್ರಹ್ಮ ವಿಷ್ಣು ಶಿವಾದಯ ಸದ್ಯಶಾಪ ಪ್ರಸಾದೋಂಗ ಶಿವೋ ಬ್ರಹ್ಮ ನನಾ ನಚಾಚ್ಯುತಃ. ಪರೀಕ್ಷಿತ ಮಹಾರಾಜ, ಬ್ರಹ್ಮ ವಿಷ್ಣು ಮಹೇಶ್ವರರು ಶಾಪಾನುಗ್ರಹಗಳೆರಡರಲ್ಲೂ ಸಮರ್ಥರಾಗಿರುತ್ತಾರೆ. ಆದರೆ ಆ ಮೂವರಲ್ಲಿ ಬ್ರಹ್ಮ ಮತ್ತು ಶಿವರು ಆಶುತೋಷರು, ಬಹಳ ಬೇಗ ಪ್ರಸನ್ನರಾಗಿ ಬಿಡುತ್ತಾರೆ, ವರಗಳನ್ನು ಕೊಟ್ಟು ಬಿಡುತ್ತಾರೆ. ಅಂತೆಯೇ ಶೀಘ್ರ ಕೋಪಿಗಳು ಬಹಳ ಬೇಗ ಕೋಪಗೊಂಡು ಶಾಪವನ್ನು ಕೊಟ್ಟು ಬಿಡುತ್ತಾರೆ. ಆದರೆ ವಿಷ್ಣುವು ಹಾಗಲ್ಲ, ಬೇಗ ಒಲಿಯುವುದೂ ಇಲ್ಲ, ಬಹಳ ಬೇಗ ಮುನಿಯುವುದೂ ಇಲ್ಲ. ಈ ವಿಷಯದಲ್ಲಿ ಮಹಾತ್ಮರು ಪುರಾತನವಾದ ಇತಿಹಾಸವೊಂದನ್ನು ಉದಾಹರಿಸುತ್ತಾರೆ. ಹಿಂದೊಮ್ಮೆ ಶಂಕರನು ವೃಕಾಸುರನೆಂಬ ದುಷ್ಟ ರಾಕ್ಷಸನಿಗೆ ಅವಸರದಿಂದ ವರವನ್ನು ಕೊಟ್ಟು ತಾನೇ ಕಷ್ಟದಲ್ಲಿ ಸಿಕ್ಕಿಹಾಕಿಕೊಂಡನು. ಈ ಕಥೆಯನ್ನೇ ವಿವರಿಸಿ ಹೇಳುವೆನು ಕೇಳು. ದುಷ್ಟಬುದ್ಧಿಯವನಾದ ವೃಕಾಸುರನೆಂಬುವನು ಶಕುನಿಯ ಮಗನು. ಒಮ್ಮೆ ಅವನು ದೇಶಾಂತರಕ್ಕೆ ಪ್ರಯಾಣ ಮಾಡುತ್ತಿದ್ದಾಗ ಹಾದಿಯಲ್ಲಿ ಸಿಕ್ಕಿದ ದೇವರ್ಷಿಗಳಾದ ನಾರದರನ್ನು ಕಂಡು ಯಥೋಚಿತವಾಗಿ ಅವರನ್ನು ಸತ್ಕರಿಸಿ ಪ್ರಶ್ನಿಸಿದನು. ಮಹಾಮುನಿಗಳೇ, ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಭಕ್ತರ ಪ್ರಾರ್ಥನೆಗೆ ಬಹಳ ಬೇಗ ಪ್ರಸನ್ನರಾಗಿ ವರವನ್ನು ಕೊಡುವವರು ಯಾರು? ಈ ರಹಸ್ಯವನ್ನು ನನಗೆ ದಯಮಾಡಿ ಹೇಳಿರಿ. ಇದಕ್ಕೆ ಉತ್ತರವಾಗಿ ನಾರದರು ಹೇಳುತ್ತಾರೆ, ವೃಕಾಸುರ, ನಿನ್ನ ಇಷ್ಟಾರ್ಥವು ಒಡನೆಯೇ ಕೈಗೂಡಬೇಕಾದರೆ ನೀನು ಗಿರೀಶನಾದ ಶ್ರೀಶಂಕರನನ್ನು ಆರಾಧಿಸು. ಅವನು ಬಹಳ ಬೇಗ ಒಲಿಯುತ್ತಾನೆ ಮತ್ತು ನಿನ್ನ ಮನೋರಥವು ಬಹಳ ಬೇಗ ಕೈಗೂಡುತ್ತದೆ. ಕಾರುಣಿಕನಾದ ಶಿವನು ಅಲ್ಪವಾದ ಗುಣದಿಂದಲೇ, ಅಂದರೆ ಪ್ರಾರ್ಥನೆಯಿಂದಲೇ ಶೀಘ್ರವಾಗಿ ಪ್ರಸನ್ನನಾಗುತ್ತಾನೆ. ಅಂತೆಯೇ ಅವನು ಅಲ್ಪವಾದ ಅಪರಾಧ ಮಾಡಿದರೂ ಕುಪಿತನಾಗಿ ಶಪಿಸಿಬಿಡುತ್ತಾನೆ. ದಶಾಸ್ಯ ಬಾಣಯೋಸ್ತುಷ್ಟ ಸ್ತುವ ಸ್ತುವತೋರ್ ವಂದಿ ವಂದಿಯೋರಿವ ಐಶ್ವರ್ಯ ಮತುಲಂ ದತ್ವಾ ತತ ಆಪ ಸುಸಂಘಟಂ ಸುಸಂ ತತ ಆಪ ಸುಸಂಕಟಂ. ವಂದಿ ಮಾಗಧರು ರಾಜನನ್ನು ಸಾಂಪ್ರದಾಯಿಕವಾಗಿ ಸ್ತೋತ್ರ ಮಾಡುವಂತೆ ರಾವಣ ಬಾಣರು ಶಿವನನ್ನು ಸ್ತೋತ್ರ ಮಾಡಿದರು. ಇಷ್ಟರಿಂದಲೇ ಶಿವನು ಸಂತುಷ್ಟನಾಗಿ ಅವರಿಗೆ ಅಪಾರವಾದ ಐಶ್ವರ್ಯವನ್ನು ಅನುಗ್ರಹಿಸಿಕೊಟ್ಟನು. ಇದರ ಪರಿಣಾಮವಾಗಿ ಶಿವನು ಕಷ್ಟದಲ್ಲಿ ಸಿಕ್ಕಿಹಾಕಿಕೊಳ್ಳಬೇಕಾಯಿತು. ದುಷ್ಟನಾದ ರಾವಣನು ಕೈಲಾಸವನ್ನೇ ಎತ್ತಲು ಹೋದನು. ಬಾಣಾಸುರನ ನಗರದ ರಕ್ಷಣೆಯ ಹೊಣೆಯನ್ನು ಶಿವನು ಹೊರಬೇಕಾಯಿತು. ನಾರದ ಮಹರ್ಷಿಗಳ ಆದೇಶದಂತೆ ವೃಕಾಸುರನು ಶಿವನನ್ನು ಆರಾಧಿಸಲು ಕೇದಾರ ಕ್ಷೇತ್ರಕ್ಕೆ ಹೋದನು. ಅಲ್ಲಿ ಅವನು ಅಗ್ನಿಯನ್ನು ಪ್ರತಿಷ್ಠಾಪಿಸಿ ಅಗ್ನಿಯನ್ನೇ ಭಗವಂತನಾದ ಶಂಕರನ ಮುಖವೆಂದು ಭಾವಿಸಿಕೊಂಡು ತನ್ನ ಶರೀರದ ಮಾಂಸಖಂಡಗಳನ್ನು ಕತ್ತರಿಸಿ ಶಿವನ ಮುಖರೂಪವಾಗಿದ್ದ ಅಗ್ನಿಯಲ್ಲಿ ಹೋಮ ಮಾಡತೊಡಗಿದನು. ಹೀಗೆ ಆರು ದಿವಸಗಳು ಶಿವೋಪಾಸನೆಯನ್ನು ಮಾಡಿದರೂ ವೃಕಾಸುರನಿಗೆ ಶಿವನ ದರ್ಶನವಾಗಲಿಲ್ಲ. ಇದರಿಂದಾಗಿ ಮಹಾಸುರನು ಅತ್ಯಂತ ದುಃಖಿತನಾದನು. ಏಳನೆಯ ದಿವಸ ವೃಕಾಸುರನು ಕೇದಾರ ತೀರ್ಥದಲ್ಲಿ ಸ್ನಾನ ಮಾಡಿ ನೆನೆದು ಹೋಗಿದ್ದ ತಲೆಗೂದಲುಗಳಿಂದ ಕೂಡಿದ್ದ ತಲೆಯನ್ನೇ ಕಡಿದು ಶಿವನ ಮುಖರೂಪವಾಗಿದ್ದ ಅಗ್ನಿಯಲ್ಲಿ ಹೋಮ ಮಾಡಲು ಉದ್ಯುಕ್ತನಾದನು. ದುಃಖಿತನಾಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟಿರುವವನನ್ನು ದಯಾಳುಗಳಾದ ಜನರು ತಡೆಹಿಡಿಯುವಂತೆ ಪರಮ ದಯಾಳುವಾದ ಶಂಕರನು ವೃಕಾಸುರನು ತನ್ನ ತಲೆಯನ್ನು ಕಡಿದು ಅಗ್ನಿಯಲ್ಲಿ ಹೋಮ ಮಾಡುವ ಮೊದಲೇ ಅಗ್ನಿಯ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನೊಡನೆ ಅಗ್ನಿಕುಂಡದಿಂದ ಹೊರಬಂದು ತನ್ನೆರಡು ಕೈಗಳಿಂದಲೂ ವೃಕಾಸುರನ ಎರಡು ಕೈಗಳನ್ನು ಹಿಡಿದು ತಲೆಯನ್ನು ಕತ್ತರಿಸಿಕೊಳ್ಳಲಾಗದಂತೆ ಮಾಡಿದನು. ಶಿವನು ಸ್ಪರ್ಶಿಸುತ್ತಲೇ ಛಿದ್ರ ವಿಚ್ಛಿದ್ರವಾಗಿದ್ದ ವೃಕಾಸುರನ ಶರೀರವು ಪುನಃ ಮೊದಲಿನಂತೆ ರಕ್ತ ಮಾಂಸಗಳಿಂದ ತುಂಬಿಕೊಂಡಿತು. ವೃಕಾಸುರನು ಹೆಚ್ಚಿನ ತೇಜಸ್ಸಿನಿಂದ ಬೆಳಗಿದನು. ಹೀಗೆ ಪ್ರಸನ್ನನಾದ ಶಿವನು ವೃಕಾಸುರನಿಗೆ ಹೇಳಿದನು, ಮಗು ವೃಕಾಸುರ, ಸಾಕು, ನಿಲ್ಲಿಸು ನಿನ್ನ ಈ ಕೃತ್ಯವನ್ನು. ವರವನ್ನು ಕೇಳು, ನಿನಗೆ ಬೇಕು ಬೇಕಾದ ವರಗಳನ್ನು ನಾನು ಕೊಡುತ್ತೇನೆ. ಶರಣಾಗತರಾದ ನನ್ನ ಭಕ್ತರ ವಿಷಯದಲ್ಲಿ ನಾನು ಕೇವಲ ಅವರು ಮಾಡುವ ಜಲಪ್ರದಾನದಿಂದಲೇ ಸಂತುಷ್ಟನಾಗುತ್ತೇನೆ. ಹೀಗಿರುವಾಗ ನೀನು ನಿನ್ನ ಶರೀರವನ್ನೇ ವಿನಾಶಗೊಳಿಸಲು ವ್ಯರ್ಥವಾಗಿ ಪ್ರಯತ್ನಿಸುತ್ತಿರುವೆ ಏಕೆ? ಪರೀಕ್ಷಿತ, ಪರಮದಯಾಳುವಾದ ಶಿವನು ಹೀಗೆ ಹೇಳಲು ಪರಮ ಪಾಪಿಷ್ಠನಾದ ವೃಕಾಸುರನು ಸಮಸ್ತ ಪ್ರಾಣಿಗಳಿಗೂ ಭಯವನ್ನುಂಟು ಮಾಡುವ ವರವನ್ನು ಕೇಳಿಕೊಂಡನು. ಯಸ್ಯ ಯಸ್ಯ ಕರಂ ಶೀರ್ಷ್ಣಿ ದಾಸ್ಯೇ ದಾಸ್ಯೇ ಸ ಮ್ರಿಯತಾಮಿತಿ. ಮಹಾದೇವನೇ, ನಾನು ಯಾವ ಯಾವನ ತಲೆಯ ಮೇಲೆ ನನ್ನ ಕೈಯನ್ನಿಡುವೆನೋ ಅವನು ಒಡನೆಯೇ ಮರಣ ಹೊಂದಬೇಕು. ತನ್ನ ಭಕ್ತನು ಕೇಳಿದ ಅಂತಹ ಭಯಂಕರವಾದ ವರವನ್ನು ಕೇಳಿ ಶಿವನು ಮನಗುಂದಿದವನಂತಾದನು. ಕೊಡಲು ಮನಸ್ಸಿರಲಿಲ್ಲ. ಆದರೂ ಭಕ್ತನು ಬೇಡಿದ ವರವನ್ನು ಕೊಡಲೇಬೇಕಾಗಿದೆ. ಶಿವನು ನಸುನಗುತ್ತಾ ಸರ್ಪಕ್ಕೆ ಅಮೃತವನ್ನು ಉಣ್ಣಿಸಿದಂತೆ ವೃಕಾಸುರನಿಗೆ ಅವನು ಬೇಡಿದ ವರವನ್ನು ಓಂ ಎಂಬ ಪ್ರಣವೋಚ್ಚಾರಣೆಯೊಡನೆ ಕೊಟ್ಟು ಬಿಟ್ಟನು. ಶ್ರೀ ಶಂಕರನಿಂದ ಅಂತಹ ಸರ್ವನಾಶಕವಾದ ವರವನ್ನು ಪಡೆದ ದುಷ್ಟನಾದ ವೃಕಾಸುರನಿಗೆ ಮೊದಲನೆಯದಾಗಿ ಶಂಕರನ ಪ್ರೇಯಸಿಯಾದ ಪಾರ್ವತಿಯನ್ನೇ ಅಪಹರಿಸಿಕೊಂಡು ಹೋಗಬೇಕೆನ್ನುವ ಮನಸ್ಸಾಯಿತು. ಶಿವನನ್ನು ವಿನಾಶಗೊಳಿಸಿಯೇ ಪಾರ್ವತಿಯನ್ನು ಅಪಹರಿಸಬೇಕು. ವರ ಪಡೆದಿರುವ ತನಗೆ ಶಿವನನ್ನು ವಿನಾಶಗೊಳಿಸುವುದು ಕಷ್ಟವಾದ ಕೆಲಸವೇನಲ್ಲ. ಅವನು ಕೊಟ್ಟ ವರದ ಸತ್ಯತೆಯನ್ನು ಪರೀಕ್ಷಿಸಿದಂತೆಯೋ ಆಗುತ್ತದೆ. ಹೀಗೆಲ್ಲ ಯೋಚಿಸಿ ದುಷ್ಟನಾದ ಕ್ರೂರಿಯಾದ ವೃಕಾಸುರನು ಶಿವನ ತಲೆಯ ಮೇಲೆಯೇ ಕೈಯಿಡಲು ಹೊರಟನು. ಶಂಕರನು ತಾನಿತ್ತ ವರದಿಂದಲೇ ಭಯಭೀತನಾದನು. ಅಸುರನು ತನ್ನ ಕೈಯನ್ನು ಪರೀಕ್ಷಾರ್ಥವಾಗಿ ಶಿವನ ತಲೆಯ ಮೇಲಿಡಲು ಮುಂದಾದನು. ಶಿವನು ಭಯದಿಂದ ನಡುಗುತ್ತಾ ಓಡಲಾರಂಭಿಸಿದನು. ವೃಕಾಸುರನು ಅವನನ್ನು ಹಿಂಬಾಲಿಸಿದನು. ಭೂ ಶಿವನು ಭೂಮಂಡಲದಲ್ಲೆಲ್ಲ ಓಡಾಡಿದನು, ಸ್ವರ್ಗಲೋಕದಲ್ಲೂ ಸುತ್ತಾಡಿದನು, ದಿಗಂತಗಳವರೆಗೂ ಧಾವಿಸಿದನು. ಶಿವನು ಎಲ್ಲಿಗೆ ಹೋದರೂ ಅಸುರನು ಅವನನ್ನು ಹಿಂಬಾಲಿಸಿಕೊಂಡೇ ಹೋಗುತ್ತಿದ್ದನು. ನ ಆನಂತರ ಶಿವನು ಉತ್ತರ ದಿಕ್ಕಿನ ಕಡೆಗೆ ಓಡಲಾರಂಭಿಸಿದನು. ಶಿವನಿಗೆ ಪ್ರಾಪ್ತವಾಗಿರುವ ಈ ಸಂಕಟಕ್ಕೆ ಪರಿಹಾರವೇನೆಂಬುದು ಯಾವ ದೇವತೆಗಳಿಗೂ ತಿಳಿಯಲಿಲ್ಲ. ಆದುದರಿಂದ ಶಿವನು ಭಯಗೊಂಡು ಓಡುತ್ತಿರುವುದನ್ನು ನೋಡಿದರೂ ದೇವತೆಗಳು ಅಸಹಾಯಕರಾಗಿ ಸುಮ್ಮನೆ ನಿಲ್ಲಬೇಕಾಯಿತು. ಶಿವನು ಓಡೋಡುತ್ತಾ ಇಂದ್ರಲೋಕ ಬ್ರಹ್ಮಲೋಕಗಳೆಲ್ಲವನ್ನೂ ದಾಟಿ ಕಡೆಗೆ ಪ್ರಾಕೃತಿಕವಾದ ಅಂಧಕಾರದಿಂದ ಆಚೆಗೆ ಇರುವ ಅತ್ಯಂತ ಪ್ರಕಾಶಮಾನವಾದ ವೈಕುಂಠಲೋಕಕ್ಕೆ ಹೋದನು. ವೃಕಾಸುರನು ಅಲ್ಲಿಗೂ ಶಿವನನ್ನು ಹಿಂಬಾಲಿಸಿಯೇ ಹೋದನು. ಯತ್ರ ನಾರಾಯಣ ಸಾಕ್ಷಾನ್ಯಾಸಿನಂ ಪರಮಾಗತಿ ಶಾಂತತ ಶಾಂತಾನಾಂ ನ್ಯಸ್ತದಂಡಾನಾಂ ಯತೋ ನಾವರ್ತತೆ ಗತಃ.
ಸಮಸ್ತ ಜಗತ್ತಿಗೂ ಅಭಯದಾನ ಮಾಡುತ್ತಾ ಶಾಂತ ಮನಸ್ಕನಾಗಿರುವ ಸನ್ಯಾಸಿಗಳಿಗೆ ಪರಮಾಶ್ರಯನಾದ ಸಾಕ್ಷಾತ್ ಶ್ರೀಮನ್ನಾರಾಯಣನು ಶ್ರೀಮನ್ನಾರಾಯಣನು ಎಲ್ಲಿ ವಾಸ ಮಾಡುವನೋ ಮತ್ತು ಎಲ್ಲಿಗೆ ಹೋದ ನಂತರ ಜೀವನು ಪುನಃ ಜೀವಲೋಕಕ್ಕೆ ಹಿಂದಿರುಗಿ ಬರುವುದಿಲ್ಲವೋ ಅಂತಹ ಪರಮ ಪವಿತ್ರವಾದ ವೈಕುಂಠಧಾಮಕ್ಕೆ ಭಯಗ್ರಸ್ತನಾಗಿದ್ದ ಶಿವನು ಧಾವಿಸಿದನು. ತಾನೇ ಕೊಟ್ಟ ವರದ ಪರಿಣಾಮವಾಗಿ ಶಂಕರನು ಕಷ್ಟದಲ್ಲಿ ಸಿಕ್ಕಿಹಾಕಿಕೊಂಡಿರುವುದನ್ನು ವೈಕುಂಠವಾಸಿಯಾದ ಶ್ರೀನಾರಾಯಣನು ನೋಡಿದನು. ಮುಕ್ಕಣ್ಣನ ಕಷ್ಟವನ್ನು ಪರಿಹರಿಸಲು ನಿಶ್ಚಯಿಸಿ ಶ್ರೀಹರಿಯು ಒಡನೆಯೇ ಬಾಲ ಬ್ರಹ್ಮಚಾರಿಯ ವೇಷವನ್ನು ಧರಿಸಿದನು. ಶ್ರೀಹರಿಯು ಆ ಸಮಯದಲ್ಲಿ ಸೊಂಟಕ್ಕೆ ಮೌಂಜಿಯನ್ನು ಬಿಗಿದುಕೊಂಡಿದ್ದನು, ಕೃಷ್ಣಾಜಿನವನ್ನು ಹೊದೆದಿದ್ದನು, ದಂಡವನ್ನು ಹಿಡಿದಿದ್ದನು, ಜಪಮಾಲೆಯನ್ನು ಕೊರಳಲ್ಲಿ ಧರಿಸಿ ಅಗ್ನಿಯ ತೇಜಸ್ಸಿನಂತೆ ದಿವ್ಯವಾದ ಮತ್ತು ಅನುಪಮವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದನು. ಸಮಿತ್ ಕುಶಪಾಣಿಯಾಗಿದ್ದ ಆ ಬ್ರಹ್ಮಚಾರಿಯು ವೃಕಾಸುರನನ್ನು ನೋಡಿ ಅತ್ಯಂತ ವಿನೀತನಾಗಿ ತಲೆಬಾಗಿ ನಮಸ್ಕರಿಸಿ ಆತನಿಗೆ ಹೇಳಿದನು, ಶಕುನಿ ಪುತ್ರನೇ ವೃಕಾಸುರ, ನೀನು ಬಹಳವಾಗಿ ಬಳಲಿರುವವನಂತೆ ಕಾಣುತ್ತಿರುವೆ. ಬಹಳ ದೂರದಿಂದ ಓಡೋಡುತ್ತಾ ಇಲ್ಲಿಗೆ ಬಂದಿರುವೆಯೇನು? ಹಾಗೆಯೇ ಕಾಣುತ್ತಿರುವೆ. ಇಲ್ಲಿಯೇ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೋ. ಈ ದೇಹವೇ ಮನುಷ್ಯನಿಗೆ ಸಮಸ್ತವಾದ ಸುಖೋಪಭೋಗಗಳನ್ನು ಒದಗಿಸಿಕೊಡುತ್ತದೆ. ಆದುದರಿಂದ ಅದನ್ನು ಬಳಲಿಸಬಾರದು. ಪ್ರಭುವೇ, ಈ ಸಮಯದಲ್ಲಿ ನೀನು ಏನು ಮಾಡಲು ಇಚ್ಛಿಸಿರುವೆ? ನಿನ್ ನಾನು ನಿನ್ನ ಆಶಯವನ್ನು ಕೇಳಲು ಯೋಗ್ಯನೆನಿಸಿರುವೆನದಾದರೆ ಯೋಗ್ಯವೆನಿಸಿರುವುದಾದರೆ ಈಗ ನಿನ್ನ ಆಶಯವೇನು ಎಂಬುದನ್ನು ನನಗೆ ಹೇಳು. ಏಕೆಂದರೆ ಲೋಕದಲ್ಲಿ ಜನರು ಆಪ್ತ ಪುರುಷರ ಮೂಲಕವಾಗಿಯೇ ಹಲವಾರು ಕ್ಲಿಷ್ಟಕರವಾದ ಕಾರ್ಯಗಳನ್ನು ಸಾಧಿಸಿಕೊಂಡಿರುವುದು ಕಂಡುಬರುತ್ತದೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಭಗವಂತನ ಮುಖಾರವಿಂದದಿಂದ ಒಂದೊಂದು ಶಬ್ದವು ಹೊರಹೊರಟಾಗಲು ಅಮೃತವೇ ಸುರಿಯುತ್ತಿದೆಯೋ ಎಂಬಂತೆ ಆಹ್ಲಾದಕರವಾಗಿದ್ದಿತು. ಭಗವಂತನ ಅಮೃತ ಧಾರೆಗೆ ಸಮಾನವಾದ ಮಾತುಗಳನ್ನು ಕೇಳುತ್ತಲೇ ವೃಕಾಸುರನ ಆಯಾಸವು ಪರಿಹಾರವಾಯಿತು. ಇದರಿಂದಾಗಿ ವೃಕಾಸುರನಿಗೆ ಭಗವಂತನ ವಿಷಯದಲ್ಲಿ ಹೆಚ್ಚಿನ ವಿಶ್ವಾಸವು ಮೂಡಿಬಂದಿತು. ಆಯಾಸವು ಪರಿಹಾರವಾದ ನಂತರ ವೃಕಾಸುರನು ಶ್ರೀಹರಿಗೆ ತಾನು ತಪಸ್ಸು ಮಾಡಿದ್ದು, ಶಿವನು ಪ್ರತ್ಯಕ್ಷನಾಗಿ ವರವನ್ನು ಕೊಟ್ಟುದು, ವರದ ಸತ್ವವನ್ನು ಪರೀಕ್ಷಿಸಲೋಸಗ ಶಂಕರನನ್ನು ಹಿಂಬಾಲಿಸಿ ಲೋಕಲೋಕಾಂತರಗಳಲ್ಲಿಯೂ ಅಲೆದಲೆದು ಕಡೆಗೆ ವೈಕುಂಠಕ್ಕೆ ಬಂದುದು, ಈ ಎಲ್ಲ ಸಮಾಚಾರಗಳನ್ನು ಅನುಕ್ರಮವಾಗಿ ವೃಕಾಸುರನು ಶ್ರೀಹರಿಗೆ ಹೇಳಿದನು. ಸರ್ವಜ್ಞನಾದ ಶ್ರೀಹರಿಗೆ ಎಲ್ಲವೂ ತಿಳಿದಿದ್ದರೂ ತಿಳಿಯದವನಂತೆ ಎಲ್ಲವನ್ನೂ ವೃಕಾಸುರನಿಂದ ಕೇಳಿ ತಿಳಿದ ನಂತರ ಅಸುರನಿಗೆ ಹೇಳಿದನು, ಹೀಗೋ ವಿಷಯ, ನನಗಂತೂ ಶಿವನ ಮಾತಿನಲ್ಲಿ ಸ್ವಲ್ಪವೂ ವಿಶ್ವಾಸವಿಲ್ಲ. ದಕ್ಷ ಪ್ರಜಾಪತಿಯ ಶಾಪದಿಂದ ಪಿಶಾಚ ಭಾವವನ್ನು ಹೊಂದಿ ಇಂದು ಭೂತ ಪ್ರೇತ ಪಿಶಾಚಗಳಿಗೆ ಚಕ್ರವರ್ತಿಯಾಗಿರುವ ಶಿವನ ಮಾತಿನಲ್ಲಿ ವಿಶ್ವಾಸವಿಡಬಹುದೇ? ಈಗಲೂ ನೀನು ಪಿಶಾಚಗಳ ರಾಜನನ್ನು ಜಗದ್ಗುರುವೆಂದೇ ಭಾವಿಸಿ ಅವನ ಮಾತಿನಲ್ಲಿ ವಿಶ್ವಾಸವನ್ನು ಇಡುವುದಾದರೆ ನಿನ್ನ ಕೈಯನ್ನೇ ನಿನ್ನ ತಲೆಯ ಮೇಲಿಟ್ಟುಕೊಂಡು ಅವನು ಕೊಟ್ಟಿರುವ ವರದ ಪ್ರಭಾವವನ್ನು ಪರೀಕ್ಷಿಸಿಯೇ ಬಿಡು.
ಅದಕ್ಕಾಗಿ ಇಷ್ಟು ದೂರ ಓಡಿ ಬರಬೇಕೆ? ದಾನವ ಶಿರೋಮಣಿಯೇ, ನಾನು ಭಾವಿಸಿರುವಂತೆ ಒಂದು ವೇಳೆ ಶಂಕರನ ಮಾತು ಸುಳ್ಳೇ ಆಗಿಬಿಟ್ಟರೆ ಅಸತ್ಯವಾದಿಯಾದ ಅವನನ್ನು ಒಡನೆಯೇ ಸಂಹರಿಸಿಯೇ ಬಿಡು. ಪುನಃ ಅವನು ಹೀಗೆ ಸುಳ್ಳು ಹೇಳಿಕೊಂಡು ತಿರುಗದಂತಾಗಲಿ. ಪರೀಕ್ಷಿತ, ಭಗವಂತನ ಇಂತಹ ವಿಚಿತ್ರವಾದ ಮತ್ತು ರಮಣೀಯವಾದ ಮೋಡಿಯ ಮಾತುಗಳನ್ನು ಕೇಳಿ ಭ್ರಾಂತನಾದ ದುರ್ಬುದ್ಧಿಯವನಾದ ಅಸುರನು ಅಚ್ಚರಿಗೊಂಡನು. ತನ್ನ ತಲೆಯ ಮೇಲೆಯೇ ಕೈಯಿಟ್ಟುಕೊಂಡರೆ ಏನಾಗುವುದೆಂಬುದನ್ನು ಕ್ಷಣ ಮಾತ್ರವೂ ಯೋಚಿಸದೆ ಶ್ರೀಹರಿಯ ಮೋಡಿಯ ಮಾತುಗಳಿಗೆ ಮರುಳಾಗಿ ಒಡನೆಯೇ ತನ್ನ ಕೈಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಬಿಟ್ಟನು. ಮರುಕ್ಷಣದಲ್ಲಿಯೇ ವೃಕಾಸುರನು ಸಿಡಿಲು ಬಡಿದವನಂತೆ ತಲೆಯೊಡೆದು ಗತಪ್ರಾಣನಾಗಿ ನೆಲದ ಮೇಲೆ ಬಿದ್ದನು. ಆ ಸಮಯದಲ್ಲಿ ಆಕಾಶದಲ್ಲಿ ದೇವತೆಗಳು ಜಯ ಜಯ ನಮೋ ನಮಃ ಸಾಧು ಸಾಧು ಇವೇ ಮುಂತಾದ ಹರ್ಷೋತ್ಸಾಹ ದ್ಯೋತಕವಾದ ಘೋಷಣೆಗಳನ್ನು ಮಾಡಿದರು. ಪಾಪಿಷ್ಠನಾದ ವೃಕಾಸುರನು ಹತನಾಗಲಾಗಿ ದೇವರ್ಷಿ ಪಿತೃ ಗಾಂಧವರು ಗಂಧರ್ವರು ಬಾಲ ಬ್ರಹ್ಮಚಾರಿಯ ಮೇಲೆ ಪುಷ್ಪಗಳ ಮಳೆಗರೆದರು. ಭಗವಾನ್ ಶಿವನು ಪ್ರಾಣಸಂಕಟದಿಂದ ಮುಕ್ತನಾದನು. ಬಳಿಕ ಭಗವಾನ್ ಪುರುಷೋತ್ತಮನು ಭಯದಿಂದ ಮುಕ್ತನಾದ ಶಂಕರನಿಗೆ ಹೇಳಿದನು, ಅಹೋ ದೇವ ಮಹಾದೇವ ಪಾಪೋಯಂ ಸ್ವೇನ ಪಾಪ್ಮನ ಹತಃಕೋನು ಮಹತ್ವೀಶ ಜಂತುರ್ವೈ ಕೃತಕಿಲ್ಬಿಷಃ ಕ್ಷೇಮಿ ಸ್ಯಾತ್ ಕಿಮು ವಿಶ್ವೇಶೇ ಕೃತಾಗಸ್ ಕೃತಾಗಸ್ಕೋ ಜಗದ್ಗುರೌ. ದೇವಾಧಿದೇವನೇ ಮಹಾದೇವ, ಈ ಪಾಪಿಷ್ಟನು ತಾನು ಮಾಡಿದ ಪಾಪದಿಂದಲೇ ನಾಶವಾಗಿ ಹೋದದ್ದು ಸಂತೋಷದ ವಿಷಯವಾಗಿದೆ. ಪರಮೇಶ್ವರ, ಮಹಾಪುರುಷರ ವಿಷಯದಲ್ಲಿ ಅಪರಾಧವೆಸಗಿ ಕುಶಲಿಯಾಗಿರತಕ್ಕವನು ಯಾವನಿದ್ದಾನೆ? ಅದರಲ್ಲಿಯೂ ಜಗದ್ಗುರುವಾದ ವಿಶ್ವೇಶನಾದ ನಿನ್ನ ವಿಷಯದಲ್ಲಿ ಅಪರಾಧವೆಸಗಿದವನು ಹೇಗೆ ತಾನೇ ಕ್ಷೇಮದಿಂದಿದ್ದಾನು? ಅಂತಹ ಕಡುಪಾಪಿಯು ಕ್ಷಿಪ್ರವಾಗಿ ವಿನಾಶ ಹೊಂದುವನೇ ಹೊರತು ಬಾಳಿ ಬದುಕಲಾರನು. ಯಯೇವಮವ್ಯಾಕೃತ ಶಕ್ತ್ಯುದನ್ವತಃ ಪರಸ್ಯ ಸಾಕ್ಷಾತ್ ಪರಮಾತ್ಮನೋ ಹರೇಃ ಗಿರಿತ್ರ ಮೋಕ್ಷಂ ಕಥಯೇಚ್ಛೃಣೋತಿ ವಾ ವಿಮುಚ್ಯತೆ ಸಂಸ್ಮೃತಿಭಿಸ್ತಥಾರಿಭಿಃ. ಭಗವಂತನಾದ ಶ್ರೀಹರಿಯು ಅನಂತವಾದ ಶಕ್ತಿಗಳಿಗೂ ಸಮುದ್ರದಂತಿದ್ದಾನೆ. ಅವನ ಒಂದೊಂದು ಶಕ್ತಿಯು ಮಾತು ಮತ್ತು ಮನಸ್ಸಿಗೂ ಅತೀತವಾಗಿದೆ. ಪ್ರಕೃತಿಗಿಂತಲೂ ಅತೀತನಾದ ಪರಮಾತ್ಮನೇ ಅವನಾಗಿದ್ದಾನೆ. ಅಂತಹ ಅಮೇಯಾತ್ಮನಾದ ಪರಮಾತ್ಮನು ಶಿವನನ್ನು ಕಷ್ಟದಿಂದ ಬಿಡಿಸಿದ ಈ ಕಥೆಯನ್ನು ಯಾರು ಹೇಳುತ್ತಾರೆಯೋ ಮತ್ತು ಯಾರು ಕೇಳುತ್ತಾರೆಯೋ ಅವರೆಲ್ಲರೂ ಶತ್ರುಗಳ ಭಯದಿಂದ ಮುಕ್ತರಾಗಿ ಸಂಸಾರ ಬಂಧನದಿಂದಲೂ ಬಿಡುಗಡೆ ಹೊಂದುತ್ತಾರೆ ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಎಂಬತ್ತೆಂಟನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.